ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೋಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶ್ರವಣ್ಗೆ ದೇವಿಯನ ಮೇಲೆ ಡೌಟ್ ಬಂದಿರುತ್ತೆ. ಅದನ್ನು ಹಾಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಶ್ವಿನಿ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಓಹೋ ಇವನಿಗೆ ತುಂಬ ಅನುಮಾನ ಸ್ಟಾರ್ಟ್ ಆಗಿದೆ ಶ್ರವಣ್ಗೆ, ಏನಾದರೂ ಮಾಡಿ ನಾನು ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಅವನ ಮನೇಲಿ ನಾನು ಉಳ್ಕೊಳ್ಳೋ ರೀತಿ ಮಾಡಬೇಕು ಅಂದ್ಬಿಟ್ಟು, ಅಪ್ಪ ನಿಮಗೆ ದೇವಯಾನಿ ಅತ್ತೆ ಕಂಡ್ರೆ ಏನು ಅನಿಸುತ್ತೆ ಅಂತ ಅಂದಾಗ, ಯಾಕಮ್ಮ ಈ ಥರ ಕೇಳ್ತಾ ಇದೀಯಾ ಅಂದಾಗ, ನಾನು ಚಿಕ್ಕ ವಯಸ್ಸಿನಿಂದಲೂ ಸಹ ನೋಡಿಲ್ವಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ, ನನ್ನ ಜೊತೆ ಚೆನ್ನಾಗಿರ್ತಾರೆ ಅಪ್ಪ, ಆದರೆ ಭೂಮಿನ ಬಲವಂತವಾಗಿ ಅಮ್ಮ ಅಮ್ಮ ಅಂತ ಕರ್ಸ್ಕೊಂಡರೆ, ಆದರೆ ಅವಳ ಮೇಲೆ ಏನೋ ಕೆಟ್ಟ ಅಭಿಪ್ರಾಯ ಇಟ್ಕೊಂಡು ಅವಳನ್ನ ತೆಪ್ಪದಲ್ಲಿ ಹೋಗ್ಬೇಕಾದ್ರೆ ತಳ್ಳಿದ್ರು ಅಂದಾಗ, ಏನು ಹೇಳ್ತಾ ಇದೀಯಾ ಅಂದಾಗ, ಹೌದಪ್ಪ ದೇವಯಾನಿ ಅತ್ತೆನೇ ತಳ್ಳಿದ್ದು, ಯಾಕೆ ಅಂತ ಅಂದರೆ ಅಂಜನಾ ಫಾರಿನ್ಗೆ ಹೋದ್ಲಲ್ವ, ಅದಕ್ಕೆ ಕಾರಣ ಭೂಮಿನೇ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡಿದರೆ ನಿಮಗೇನು ಅನಿಸುತ್ತೆ ಅಂದಾಗ, ನನಗೂ ಅದೇ ರೀತಿ ಅನಿಸುತ್ತೆ, ಆದರೆ ಈ ವಿಷಯನ ಯಾರಿಗೂ ಹೇಳ್ಬೇಡ ಆಯಿತಾ, ನಾನು ಸ್ವಲ್ಪ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಈ ವಿಷಯನ ಯಾರಿಗೂ ಹೇಳ್ಬೇಡ ಅಂತ ಹೇಳಿ ಹೋಗ್ತಾನೆ. ಆವಾಗ ಅಶ್ವಿನಿ ಮನಸ್ಸಲ್ಲಿ ಅನ್ಕೋತಾಳೆ, ಇನ್ಮೇಲೆ ಇದೇ ದೇವಯಾನಿಗೆ ಹಬ್ಬ ಅಂತ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಮತ್ತು ಸತ್ಯಣ್ಣ ಇಬ್ಬರು ಸಹ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಶ್ರೀರಂಗಪಟ್ಟಣದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಎಸ್ ಐ ಅವರಿಗೆ, ಪೃಥ್ವಿ ಅವರೇ ನಾನು ಹೇಳಿದ್ದೆಲ್ಲ ಕಲೆಕ್ಟ್ ಮಾಡಿದ್ರಾ ಅಂತ ಅಂದಾಗ, ಹೌದು ನಾನು ಎಲ್ಲನೂ ಕಲೆಕ್ಟ್ ಮಾಡಿದೆ, ಆದರೆ ನಿಜ ಏನು ಗೊತ್ತಾ, ಇವನು ಹತ್ತು ವರ್ಷದಿಂದ ತೆಪ್ಪದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಆದರೆ ಲೈಫ್ ಜಾಕೆಟ್ ಇರಲಿಲ್ಲ, ಮುಂದೆ ನಾನು ತಗೋತೀನಿ ಸರ್ ಅಂತ ಹೇಳ್ತಾ ಇದ್ದಾನೆ, ಅದು ಬಿಟ್ಟರೆ ಯಾವುದೂ ಸಹ ಕೇಸ್ ಇಲ್ಲ ಇವನ ಮೇಲೆ ಅಜಿತ್ ಅವರೇ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದಾ ಹಾಗಾದರೆ ಏನು ಗೊತ್ತಾ ಒಂದು ವಿಷಯ ಅಂದರೆ ನನ್ನ ಹೆಂಡ್ತಿನ ಯಾರೋ ತಳ್ಳಿದ್ದಾರೆ, ಬೇಕು ಅಂತ ಈ ಥರ ಮಾಡಿದ್ದಾರೆ ಅಂತ ಅಂದಾಗ, ಏನು ಹೇಳ್ತಾ ಇದ್ದೀರಾ, ನನಗೆ ಈ ವಿಷಯನ ಹೇಳೇ ಇಲ್ವಲ್ಲ ಅಂತ ಆ ಕಡೆಯಿಂದ ಪೊಲೀಸವರು ಕೇಳ್ತಾ ಇರಬೇಕಾದ್ರೆ, ನನಗೂ ಸಹ ಇವಾಗ ಗೊತ್ತಾಯಿತು, ಒಂದು ಹೆಲ್ಪ್ ಮಾಡ್ತೀರಾ, ಅಲ್ಲೇನಾದರೂ C C T V camera ಇದೆಯಾ ಅಂದಾಗ, ಹೌದು ಅಜಿತ್ ಅವರೇ, ಟೂ ಇಯರ್ಸ್ ಹಿಂದೆ ಈ ಥರ ಮರ್ಡರ್ ಆಯಿತು, ಅವಾಗ ಅಲ್ಲಿ ಇಟ್ಟಿದ್ರು ಸಿ ಸಿ ಟಿ ವಿನ, ಅದರಲ್ಲಿ ನಾನು ತೆಗಿತೀನಿ ಫೋಟೋಜ್ ಎಲ್ಲನೂ ಅಂದಾಗ, ವೆರಿ ಗುಡ್, ಆ ಥರನೇ ಮಾಡಿ ಆಯಿತಾ, ನನಗೆ ಆ ಫೋಟೋಜ್ ಬೇಕು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಸತ್ಯಣ್ಣ ಹೇಳ್ತಾನೆ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು, ಏನು ಗೊತ್ತಾ, ಶ್ರದ್ಧಾ ಕಾರ್ಯ ನಡೀತಾ ಇರಬೇಕಾದ್ರೆ ಭೂಮಿ ನದಿಲಿ ಬೀಳೋಕ್ಕೂ ಮುಂಚೆ ಒಂದು ವಿಷಯ ನಡೀತು, ಏನಂತ ಅಂತ ಅಂದರೆ, ಶ್ರದ್ಧಾ ಕಾರ್ಯ ನಡೀತಾ ಇರಬೇಕಾದ್ರೆ ಭೂಮಿ ಸಾಂತ್ವನ ಹೇಳ್ತಾ ಇದ್ರೆ ದೇವಯಾನಿ ಅಕ್ಕ ಅವಳನ್ನ ಗುರಾಯಿಸ್ಕೊಂಡು ನೋಡ್ತಾ ಇದ್ರು, ಏನೋ ಒಂಥರ ನೋಡ್ತಾ ಇದ್ರು, ಅದು ನನಗೆ ಆಶ್ಚರ್ಯ ಆಯಿತು ಅಂತ ಹೇಳಿದಾಗ ಅಜಿತ್ಗೆ ಇನ್ನೂ ಸಹ ದೇವಯಾನಿ ಮೇಲೆ ಅನುಮಾನ ಜಾಸ್ತಿ ಆಯಿತು. ಅವಾಗ ಎಲ್ಲರೂ ಸಹ ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿರೋ ಫೋಟೋಜ್ ಎಲ್ಲನೂ ತೆಗೆದು ನೋಡ್ತಾ ಇರ್ತಾರೆ. ಈ ಕಡೆ ಶ್ರವಣ್ಗೂ ಸಹ ಅನುಮಾನ ಪಟ್ಟು ಅವನು ಸಹ ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಶ್ರವಣ್ ಮತ್ತು ಅಜಿತ್ ಹಾಗೆ ಸತ್ಯಣ್ಣ ಮೂರು ಜನ ಸಹ ಪೊಲೀಸರ ಹತ್ರ ಫೋಟೋಜ್ ಇಸ್ಕೊಂಡು ಎಲ್ಲ ಸಹ ಚೆಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ದೇವಯಾನಿ ಸಹ ತೆಪ್ಪದಲ್ಲಿ ಹೋಗ್ಬೇಕಾದ್ರೆ ಗರಗರನ ತಿರ್ಗಕ್ಕೆ ಹೇಳಿ ತೆಪ್ಪದವನಿಗೆ ಕಣ್ಸನ್ನೆ ಮಾಡ್ತಿರೋದೆಲ್ಲರೂ ಸಹ ರೆಕಾರ್ಡ್ ಆಗಿರುತ್ತೆ. ಅವಾಗ ಬೇಕು ಅಂತಲೇ ದೇವಯಾನಿ ತಳ್ಳಿರೋದನ್ನ ಫೋಟೋಜಲ್ಲಿ ಎಲ್ಲ ಸಿ ಸಿ ಟಿ ವಿಲಿ ಸಿಕ್ಕಾಕೊಂಡಿರ್ತಾಳೆ.
ಅದನ್ನು ನೋಡಿ ಅಜಿತ್ ಸಹ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಅವಾಗ ಶ್ರವಣ್ ತನ್ನ ಮನಸ್ಸಲ್ಲಿ ಹೇಳ್ಕೊತಾನೆ, ನನ್ನ ಅನುಮಾನ ನಿಜ ಆಯಿತು, ದೇವಿಯಾನಿನೇ ಬೇಕು ಅಂತ ಭೂಮಿನ ಬೀಳಿಸಿದ್ದಾಳೆ, ಇದು ಅಕಸ್ಮಾತ್ತಾಗಿ ನಡೆದಿರೋ ಘಟನೆನೇ ಅಲ್ಲ, ಆದರೆ ಏನೋ ಅನುಮಾನ ಇರ್ಬೋದು, ನನ್ನ ಅನ್ಕೊಂಡಂಗೆ ಆಗಿದೆ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾನೆ. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅಜಿತ್ ಮನೆಗೆ ಬರ್ತಾನೆ. ಅವಾಗ ಪೊಲೀಸ್ನವರು ಸಹ ಮನೆಗೆ ಬರ್ತಾರೆ. ಬಂದಾಗ ಪೊಲೀಸ್ ಮನೆಗೆ ಬಂದಾಗ ಮನೆಯವರೆಲ್ಲರೂ ಸಹ ಶಾಕ್ ಆಗ್ತಾರೆ. ಶಾಕ್ ಆದಾಗ ರಮಣ್ ಕೇಳ್ತಾ ಇರ್ತಾರೆ, ಏನು ಪೊಲೀಸ್ನವ್ರು ಬಂದಿದ್ದಾರಲ್ಲ, ಪೊಲೀಸ್ ಮನೆಗೆ ಪೊಲೀಸ್ನವ್ರು ಬರೋದು ಅಂದರೆ ಏನು ಅರ್ಥ ಅಂತ ಅಂದಾಗ ಅಜಿತ್ ಹೇಳ್ತಾನೆ, ನಾನೇ ಬರೋಕೆ ಹೇಳಿದ್ದು ಅಂದಾಗ, ಏನು ಹೇಳ್ತಾ ಇದೀಯ, ಯಾರಾದರೂ ಪೊಲೀಸ್ ಮನೆಗೆ ಪೊಲೀಸ್ ಕರೀತಾರಾ, ನೀನೇ ಇದೆಯಲ್ವಾ ಅಪ್ಪ ಅಂತ ಅಂದಾಗ, ಹೌದು ನಾನೇ ಇದ್ದೀನಿ, ಆದರೆ ಅರೆಸ್ಟ್ ಮಾಡಬೇಕಿತ್ತಲ್ಲ ಅದಕ್ಕೋಸ್ಕರ ಅವರು ಬಂದಿದ್ದಾರೆ ಅಂದಾಗ, ಏನು ಹೇಳ್ತಿದ್ಯಾ ಮಗನೇ ಅಂತ ಸಂಗೀತ ಕೇಳ್ತಾ ಇರ್ತಾಳೆ. ಅವಾಗ ಹೌದು ಅಮ್ಮ, ಭೂಮಿನ ತೆಪ್ಪದಿಂದ ತಳ್ಳಿದ್ಯಾರು ಅಂತ ನನಗೆ ಗೊತ್ತಾಗಿದೆ, ಅದಕ್ಕೋಸ್ಕರ ಪೊಲೀಸ್ನವರು ಬಂದಿದ್ದಾರೆ, ಸಿ ಸಿ ಟಿ ವಿಲಿ ಅದೆಲ್ಲ ರೆಕಾರ್ಡ್ ಆಗಿದೆ ಅಂದಾಗ ಎಲ್ಲರಿಗೂ ಸಹ ಆಶ್ಚರ್ಯ ಆಗುತ್ತೆ. ಹೌದಾ, ಯಾರು ಈ ಕೆಲಸ ಮಾಡಿರೋದು, ಯಾರು ಯಾರು ಅಂದಾಗ ನಮ್ಮನೇಲೇ ಇದ್ದಾರೆ ಅಂದಾಗ ಎಲ್ಲರೂ ಸಹ ಏನು ನಮ್ಮನೇಲಿದ್ದಾರಾ, ಯಾರಪ್ಪ ಅಂಥವ್ರು ಅಂತ ಅಂದಾಗ, ಬೇಕು ಬೇಕು ಅಂತಲೇ ಭೂಮಿನ ತೆಪ್ಪದಿಂದ ತಳ್ಳಿದ್ದು ಬೇರೆ ಯಾರೂ ಅಲ್ಲ, ಈ ನಮ್ಮತ್ತೆ ದೇವಿಯಾನಿ ಅಂತ ಕೈ ತೋರಿಸಿ ಮಾತಾಡ್ತಿರ್ತಾನೆ ಅಜಿತ್. ಅದನ್ನು ನೋಡಿ ಮನೆಯವರೆಲ್ಲರೂ ಸಹ ಒಂದು ಕ್ಷಣ ಶಾಕ್ ಆಗಿಬಿಡ್ತಾರೆ. ಅಪೇಕ್ಷೆನೂ ಸಹ ಬಾಯಿ ಮುಚ್ಕೊಬಿಡ್ತಾಳೆ. ಈ ಕಡೆ ಸಂಗೀತನೂ ಸಹ ಆಶ್ಚರ್ಯದಿಂದ ಏನು ಹೇಳ್ತಾ ಇದೆಯಾ ಮಗನೇ ಅಂದಾಗ, ಹೌದು ಅಮ್ಮ, ಸಿ ಸಿ ಟಿ ವಿ ಫೋಟೋಜಲ್ಲಿ ಎಲ್ಲ ಸಹ ರೆಕಾರ್ಡ್ ಆಗಿದೆ, ಅತ್ತೆನೇ ಬೇಕು ಅಂತ ಮಾಡಿದ್ದಾರೆ ಅಂದಾಗ ಪೊಲೀಸವ್ರಿಗೆ ಹೇಳ್ಬಿಟ್ಟು ಅರೆಸ್ಟ್ ಮಾಡಿ ಅಂತ ದೇವಿಯನಿನ ಅರೆಸ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.